Hello guys, welcome to our new video. ಇವತ್ತು ನಾವು ಮಾಡ್ತಾ ಇದ್ದೀವಿ ಫ್ರೂಟ್ ಕಟರ್. ಅದು ಹೇಗೆ ಯೂಸ್ ಮಾಡೋದಂತ ಇವನೇ ಹೇಳ್ತಾನೆ ನೋಡಿ.
ನೋಡಿ ಗಾಯ್ಸ್, ನಾವು ಕುಳ್ಳಗಿರ್ತೀವಿ, ಉದ್ದ ಇರ್ತೀವಿ, ಆದರೆ ಮೇಲ್ಗಡೆ ಇರೋ ಕಾಯಿ ಕೀಳಕ್ಕಾಗಲ್ಲ. ಏನೇನೋ ಮಾಡ್ತೀವಿ, ದೋಟಿಯಲ್ಲಿ ಕೀಳ್ತೀವಿ, ಬಟ್ಟೆ ಎಳಿತೀವಿ, ಅವೆಲ್ಲ ಮಾಡ್ರು ಕಾಯಿ ವರ್ಕ್ ಆಗಲ್ಲ. ಎಷ್ಟೊಂದು ಜನ ಒಬ್ಬರಿಂದನೇ ಕೀಳಕ್ಕಾಗಲ್ಲ. ಇಲ್ಲಿ ಒಬ್ಬರಿಂದನೇ ಕಿತ್ತಿ ನೋಡ್ತೀವಿ, ಕಾಯಿ ಏಟಾಗಲ್ಲ, ಏನೂ ಆಗಲ್ಲ. ನೋಡಿ ಮಾಡೋಣ ಬನ್ನಿ ಗಾಯ್ಸ್, ನೋಡೋಣ.
ಸೊ ಗಾಯ್ಸ್, ಇದಕ್ಕೆ ಬೇಕಾಗಿರೋ ವಸ್ತುಗಳು ಇದು ಪೈಪು, PVC pipe, ಆಮೇಲೆ ಚಾಕು, ಬ್ಲೇಡು ಏನಾನ ಆಗಲಿ, ಆಮೇಲೆ ಕ್ಯಾಂಡಲ್ಲು, ಯಾಕೆ ಅಂತ ಆಮೇಲೆ ಹೇಳ್ತೀವಿ. ಆಮೇಲೆ ಒಂದು ಬಾಟ್ಲು, ಇದೇ ಮೇಯ್ನು, ಇದಿಲ್ಲ ಅಂದರೆ ಆಗಲ್ಲ. ಇದು ಕಟಿಂಗ್ ಪ್ಲೇಯರು, ಇದನ್ನು ದಾರ, ಇದು ದಾರ ಕಟ್ ಮಾಡೋಕ್ಕೆ ಕಟಿಂಗ್ ಪ್ಲೇಯರ್ ಯೂಸ್ ಮಾಡೋದು.
ಇದನ್ನ ಕಟ್ ಮಾಡ್ಕೋಬೇಕು ಕ್ಲೀನಾಗೆ. ಇಲ್ಲಿ ಮಧ್ಯೆ ಇದೆಯಲ್ಲ ಗಾಯ್ಸ್, ಇದನ್ನ ಈ ಲೆವೆಲ್ಗೆ ಕಟ್ ಮಾಡ್ಕೋಬೇಕು ಗಾಯ್ಸ್.
ಹೆಂಗ್ ಕಟ್ ಆಗುತ್ತದ?
ನೋಡಿ ಕಟ್ ಆಗುತ್ತೆ ನೋಡಿ ಗಾಯ್ಸ್. ಇದೇ ಥರ ಎಲ್ಲ ಸೈಡು ಕಟ್ ಮಾಡ್ಕೋಬೇಕು. 6 5 ಟೈಪ್ಸ್ ಇದೆ ಗಾಯ್ಸ್.
6 5 ಅಲ್ಲ, ನಾ 4 ಟೈಪ್ಸ್ ಇರೋದಲ್ಲಿ. ಬೇಗ ಬೇಗ ಕಟ್ ಮಾಡ. ಟೆಕ್ನಾಲಜಿಯಾ ಟೆಕ್ನಾಲಜಿಯಾ.
<laughs> Yeah, boy.
So guys, finally bottle ಕಟ್ಟಾಯಿತು, ರೆಡಿಯಾಗಿದೆ. ಇವಾಗ ಇದಕ್ಕೆ 8 ಹೋಲ್ ಇಟ್ಕೊಬೇಕು. ಬನ್ನಿ ಇಡೋಣ.
ಇವಾಗ ಗಾಯ್ಸ್ ನೋಡಿ ಗಾಯ್ಸ್, ಇವಾಗ ಒಂದಕ್ಕೆ ಎರಡು ಹೋಲ್ ಮಾಡ್ಕೊಂಡಿದ್ದೀವಿ ಗಾಯ್ಸ್. ಈ ಥರ 8 ಹೋಲ್ ಮಾಡ್ಕೊಂಡಿದ್ದೀವಿ ಗಾಯ್ಸ್. ಇಲ್ಲಿ ಇಲ್ಲಿ ನೋಡಿ, ಇಲ್ಲೆಲ್ಲ ಹೋಲ್ ಮಾಡ್ಕೊಂಡಿದ್ದೀವಿ ಗಾಯ್ಸ್. ತಿರಾ ಆಮೇಲೆ ಇಲ್ಲಿ ಸ್ಟ್ರೈಟಾಗಿ ಇಲ್ಲೊಂದು ಹೋಲ್ ಮಾಡ್ಕೊಂಡಿದ್ದೀವಿ ಗಾಯ್ಸ್. ದಾರ ಎಳ್ಕೊಂಡು ಇಲ್ಲಿ ಹಾಕೊಳ್ಳೋಕೆ ಇದ್ರೊಳಗೆ ತಗೋಬೇಕು ಗಾಯ್ಸ್. ಇವಾಗ ನೋಡಿ ಗಾಯ್ಸ್, ಇದೇ ಥರ 4 ಹೋಲ್ ಮಾಡ್ಕೊಂಡಿದ್ದೀವಿ ಗಾಯ್ಸ್. 4 ಒಂದು 5 ಹೋಲು ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ ಗಾಯ್ಸ್.
ಗಮ್ದಾರಕ್ಕೆ ಹೋಗ್ತಾ ಇದೆ.
2,000 years later.
Guys ನೋಡಿ ಗಾಯ್ಸ್, ಇವಾಗ ಇದ್ರೊಳಗೆ ತೋರಿಸ್ತಾ ಇದೀವಿ ದಾರನ. ಇಲ್ಲಿ ತೋರಿಸ್ಕೊಂಡು ದಾರನ ಇವಾಗ ಇಲ್ಲಿ ತಗೋಬೇಕು ಗಾಯ್ಸ್. ದಾರನ ನೋಡಿ ನೋಡಿ ಗಾಯ್ಸ್, ಇಲ್ಲಿ ತೋರಿಸ್ಕೋಬೇಕು ದಾರ. ಇವಾಗ ಇಲ್ಲಿ ಬಂದಮೇಲೆ ಇದಕ್ಕೂ ಎರಡಕ್ಕೂ ಸೇರಿ ಗಂಟಾಗಬೇಕು ಗಾಯ್ಸ್. ಟೈಟಾಗಿ ಗಂಟಾಗಬೇಡಿ ಗಾಯ್ಸ್, ಲೂಸಾಗಿ ಹಾಕಿ ಸ್ವಲ್ಪ. ಈಗ ಗಾಯ್ಸ್ ಇವಾಗ ಈ ಹೋಲಲ್ಲಿ ತೋರಿಸ್ಕೋಬೇಕು ಗಾಯ್ಸ್.
ಸೊ ಗಾಯ್ಸ್ ಫೈನಲಿ ರೆಡಿ ಆಗೇ ಹೋಯ್ತು. ತುಂಬ ಕ್ಲೀನಾಗಿ ವರ್ಕ್ ಆಗ್ತಿದೆ. ಸೊ ಗಾಯ್ಸ್ ಬನ್ನಿ, ರೆಡಿ ಇದೆ, ಟೆಸ್ಟ್ ಮಾಡೇ ಬಿಡೋಣ.
ಗಾಯ್ಸ್ ನಾವು ಹೋಗೋಣ ನಡೀರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಚೆನ್ನಾಗಿದೆ.
ನೋಡಿ ಗಾಯ್ಸ್, ಇವಾಗ ನೇರಳೆಹಣ್ಣು ಸೀಸನ್ನು, ನೇರಳೆಹಣ್ಣು ಕೀಳ್ತಾ ಇದೀವಿ. ನೇರಳೆಹಣ್ಣು ಕೀಳ್ಬೋದು ಅಂತ ಬರ್ತಿರ್ಲಿಲ್ಲ ಗಾಯ್ಸ್, ಕೀಳ್ತಾ ಇದೀವಿ. ಮಾವಿನಕಾಯಿ ಕ್ಲೀನಾಗಿ ಬರುತ್ತೆ ಗಾಯ್ಸ್ ಇದ್ರಲ್ಲಿ. ಹಾಂ, ಸಿಗ್ಲಿಲ್ಲ ಗಾಯ್ಸ್. ನೇರಳೆಹಣ್ಣು ಕೀಳ್ತಾ ಇದೀವಿ ಗಾಯ್ಸ್, ಅವಾಗೇ ಬಂತು ಗಾಯ್ಸ್. ಇವಾಗ ಸ್ವಲ್ಪ ನೋಡ್ತಾ ಇದೀವಿ, ಕಾಯಿ ಇಲ್ಲ ಸರ್.
ಮಾವಿನಕಾಯಿಗೆ ಹೋಗೋಣ ನಡೀರಿ.
ನೋಡಿ ಗಾಯ್ಸ್, ನೇರಳೆಹಣ್ಣು ಕಡಿಮೆ ಇದೆ, ಅದಕ್ಕೋಸ್ಕರ ಜಾಸ್ತಿ ಬರ್ತಾ ಇಲ್ಲ ಕಾಯಿ. ಮೂರೇ ಮೂರು ಬಂದಿದ್ದಾವೆ. ಮಾವಿನಕಾಯಿ ಕ್ಲೀನಾಗಿ ಬರ್ತಾ ಇತ್ತು ಗಾಯ್ಸ್.
ಗಾಯ್ಸ್ ಹಾಗೆ ನೋಡಿದ್ವಿ, ಇದೊಂದೇ ವರ್ಕ್ ಆಗ್ತಾ ಇದ್ದಿದ್ದು. ಇವಾಗ ಮತ್ತೆ ಇನ್ನೊಂದು ಐಡಿಯಾ ಹಾಕಿದ್ದೀವಿ, ಇದ್ರಲ್ಲಿ ವರ್ಕ್ ಆಗಲೇಬೇಕು. ನೋಡಿ ಪ್ಲಸ್.
ಹಾ ಬಂದಿದೆ ಗಾಯ್ಸ್, ನೋಡ್ರಿ ನೋಡ್ರಿ ಬಂದಿದೆ. ಹಾ
Oh my god.
ಮಾಡ.
ಹಾಂ,
ಓ ಬಂದಿದೆ ಬಂದಿದೆ.
ಹೆಂಗ ಐಡಿಯಾ ಆಗ್ಲಾ?
ಹೆಂಗೈತ ಐಡಿಯಾ?
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಹೇಳ.
ಹೆಂಗೈತೆ ಅಂತ ಹೇಳು.
ಹಾ ಬಂದಿದೆ ಗೈಸ್, ನೋಡ್ರಿ ನಮ್ಮಣ್ಣ ತಿನ್ ತೋರ್ಸಾನೆ ಇವಾಗ. ತಿನ್ನು ತಿನ್ನು ಬಾರ.
ತಿಂತೇನಪ್ಪಿ?
कैमरा बंद कर दे।
ಸೊ ಗೈಸ್, ನೋಡೋದೆಲ್ಲ ಹೆಂಗ್ ವರ್ಕ್ ಆಗ್ತಿದೆ ಅಂತ. ನಾವು ಫಸ್ಟ್ ಟೈಮ್ ಮಾಡಿದಾಗ ವರ್ಕ್ ಆಗಿಲ್ಲ, ತಿರುಗಿ ಇನ್ನೊಂದು ಜುಗಾಡ್ ಮಾಡಿ ಹೊಸ್ದಾಗೆ ಐಡಿಯಾ ಹಾಕಿ ಮಾಡಿದ್ದೀವಿ. ನೀವು ಟ್ರೈ ಮಾಡಿ ನೋಡಿ, ಎರಡು ಟ್ರೈ ಮಾಡಿ ನೋಡಿ ಗೈಸ್. ಈ ದಾರ ಬಂದ್ಬಿಟ್ಟು ಹಿಂಗೆ ಎಳೆಯೋಕೆ ಇಲ್ಲಿ ಒಳಗಡೆ ಒಂದು ದಾರ ಹಾಕಿದೀವಿ ನೋಡಿ, ಒಳಗಡೆ ದಾರನ ಹಿಂಗೆ ಒಳಗಡೆ ಎಳ್ಕೊಳಕ್ಕೆ. ಯಾಕಂದ್ರೆ ಇದೇನು ಮಾಡುತ್ತೆ ಅಂದರೆ ಇದು ಲಾಕ್ ಮಾಡುತ್ತೆ, ಕಾಯಿ ಕೀಳುವಾಗ ಈಸಿ ಆಗುತ್ತೆ, ಲಾಕ್ ಆಗುತ್ತೆ. ಇದೊಂದೇ ಮಾಡಿದ್ರೆ ಹಿಂಗೆ ಬಂದು ಹಿಂಗೆ ಅಷ್ಟೇ ಲಾಕು, ಇಲ್ಲಿ ಕಾಯಿ ಎಲ್ಲ ಹಂಗೆ ಲಾಕ್ ಆಗಲ್ಲ, ಹಂಗೆ ಜಾರ ಬಂದ್ಬಿಡುತ್ತೆ, ಅದು ಕಾಯಿ ಕೀಳಕ್ಕಾಗಲ್ಲ. ಅದರಿಂದ ಈ ಲಾಕ್ ಆಗಿದ್ರೆ ಅವಾಗ ಈ ಶಾರ್ಪ್ ಇರೋದ್ರಿಂದ ಅದು ಕಟ್ಟಾಗುತ್ತೆ ಕ್ಲೀನಾಗಿ. ನೋಡಿದ್ರಲ್ಲ ಹೆಂಗೆ ವರ್ಕ್ ಆಯ್ತಂತ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಇನ್ನೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಆಗಿರಿ ಗೈಸ್.